ಎಲ್ಲರಿಗೂ ನಮಸ್ಕಾರ. ತ. ರಾ. ಸು ಅವರ ದುರ್ಗಾಸ್ತಮಾನ ಕಾದಂಬರಿಯನ್ನು ಮುಂದುವರಿಸೋಣ. ಮದಕರಿ ನಾಯಕನ ಸೈನ್ಯದಲ್ಲಿ ಇದ್ದ ಕೆಲವರು ಗುರುಗಳಿಂದ ಲಿಂಗ ದೀಕ್ಷೆಯನ್ನು ಪಡ್ಕೊಂಡು ಆನಂತರ ಅದನ್ನು ಸಹಜವಾದ ರೀತಿಯಲ್ಲಿ ತೆಗೆದುಬಿಟ್ಟು ಅದನ್ನು ಒಬ್ಬ ವೇಶ್ಯ ಕೈಗೆ ಕೊಟ್ಟಿರ್ತಾರೆ. ಹಾಗಾಗಿ ಗುರುಗಳು ಕೂಡ ಸಿಟ್ಟು ಮಾಡಿಕೊಂಡು ಅವರಿಗೆಲ್ಲ ಬೆಂಕಿ ಅಥವಾ ನೀರು ಏನು ಕೊಡದೇ ಇರೋ ಹಾಗೆ ಬಹಿಷ್ಕಾರವನ್ನು ಹಾಕಿರ್ತಾರೆ. ಅವರು ಬಂದು ಮದಕರಿ ನಾಯಕನನ್ನು ಕೇಳ್ಕೊತಾರೆ, ನಾವು ನಿಮಗೋಸ್ಕರ ಯುದ್ಧದಲ್ಲಿ ಯುದ್ಧ ಮಾಡಿದ್ವಿ, ನೀವು ನಮಗೆ ಆ ಬಹಿಷ್ಕಾರವನ್ನು ತೆಗೆಸ್ಬೇಕು ಅಂತ. ಅದನ್ನು ಕೇಳಲಿಕ್ಕೆ ಅಂತ ಹೇಳ್ಬಿಟ್ಟು ಮದಕರಿ ನಾಯಕ ಗುರುಗಳ ಆಶ್ರಮಕ್ಕೆ ಹೋದಾಗ ಗುರುಗಳು ಒಪ್ಪೋದಿಲ್ಲ. ಆ ನಂತರ ಇದ್ದಕ್ಕಿದ್ದ ಹಾಗೆ ಎದ್ದುಬಿಟ್ಟು ಗುರುಗಳು, ದೊರೆ ಬೇರೆ ಗುರು ಬೇರೆ, ನೀವು ನೆನಪಿಸಿ ಒಳ್ಳೇದು ಮಾಡಿದ್ರಲ್ವಾ, ಮುನಿಸು ಸೋಕಿ ನನ್ನ ಮನಸ್ಸಿಗೆ ಮೈಲ್ಗೆ ಆಗಿದೆ, ನನಗೆ ಸಿಟ್ಟು ಬರೋ ಹಂಗೆ ಮಾಡಿದ್ದೀರ ನೀವು, ಹಾಗಾಗಿ ನೀವು ಹೋಗಬಹುದು, ನಿಮಗೆ ಶಿವಪ್ರಸಾದ ಬರುತ್ತೆ ಅಂತ ಹೇಳ್ಬಿಟ್ಟು ಮಾತು ಮುಗೀತೇನೋ ಅನ್ನೋ ಹಾಗೆ ಸಿಟ್ಟು ಮಾಡ್ಕೊಂಡು ಅಲ್ಲಿಂದ ಹೊರಟೋಗಿರ್ತಾರೆ. ಇದ್ದಕ್ಕಿದ್ದ ಹಾಗೆ ಮಾತು ಮುಕ್ತಾಯ ಆಗಿದ್ದು ಮದಕರಿ ನಾಯಕನಿಗೆ ಬೆಚ್ಚಿ ಬೀಳೋ ಹಾಗೆ ಮಾಡುತ್ತೆ. ಮರುದಿನ ಬೆಳಗಾಗತ್ತೆ. ದುರ್ಗದಲ್ಲಿ ಎಲ್ಲ ಕಡೆ ಗುಜುಗುಂಪುಲು, ಎಲ್ಲರ ಬಾಯಲ್ಲೂ ಒಂದೇ ಮಾತು ನಡೀತಾ ಇರುತ್ತೆ. ಬೃಹನ್ಮಠದ ಬಾಗಿಲು ತೆರೆದಿದೆ, ಆದರೆ ಗುರುಗಳು ಇಲ್ಲ ಅಂತ. ಯಾಕೆ ಹೀಗಾಯ್ತು ಅಂತ ಯಾರಿಗೂ ಗೊತ್ತಿರೋದಿಲ್ಲ. ಆದ್ರೂ ಕೂಡ ಎಲ್ಲರ ಬಾಯಲ್ಲೂ ಅದೇ ಮಾತು ಬರ್ತಾ ಇರುತ್ತೆ. ಎಲ್ಲರ ಮನಸ್ಸಿನಲ್ಲೂ ಒಂದು ರೀತಿಯ ಆತಂಕ ಮತ್ತು ಕಳವಳ ತುಂಬಿಬಿಟ್ಟಿರುತ್ತೆ. ವಿಷಗಾಳಿ ಊರಲ್ಲೆಲ್ಲ ಹಬ್ಬ ಹಾಗೆ ಈ ಮಾತು ಹಬ್ಬುತ್ತೆ. ಪ್ರಧಾನಿ ಕಳ್ಳಿ ನರಸಪ್ಪಯ್ಯ ಅವರ ಕಿವಿಗೂ ಕೂಡ ಮುಟ್ಟುತ್ತೆ. ಹಿಂದಿನ ದಿನ ಮಧ್ಯಾಹ್ನ ನಾಯಕರು ಗುರುದರ್ಶನಕ್ಕೆ ಅಂತ ಬೃಹನ್ಮಠಕ್ಕೆ ಹೋಗಿದ್ ವಿಚಾರ ನರಸಪ್ಪಯ್ಯ ಅವ್ರಿಗೆ ಗೊತ್ತಿರುತ್ತೆ. ಆದರೆ ಅಲ್ಲಿ ಏನ್ ಮಾತಾಯಿತು, ಅದರ ಪರಿಣಾಮ ಏನಾಯಿತು ಅಂತ ಆತನಿಗೆ ತಿಳಿದಿರೋದಿಲ್ಲ. ಹಾಗಾಗಿ ಈ ಮಾತು ಕೇಳ್ತಿದ್ದ ಹಾಗೇನೆ ಎದುರುಗಡೆ ಇದ್ದ ತಾಂಬೂಲದ ತಟ್ಟೆಯನ್ನು ತಳ್ತಾರೆ. ತಾಂಬೂಲದಿಂದ ಕೆಂಪಾದ ಬಾಯನ್ನು ತೊಳೆಯೋದನ್ನು ಮರೆತು ಬೀದಿಯಲ್ಲೇ ತಾಂಬೂಲವನ್ನು ಉಗುಳಿ ಅರಮನೆ ಕಡೆ ದಡದಡ ಅಂತ ನಡೀತಾರೆ. ಅವಸರ ಅವಸರವಾಗಿ ತಮ್ಮನ್ನು ಕಾಣಲಿಕ್ಕೆ ಬಂದ ಪ್ರಧಾನಿಯವರಿಂದ ರಾಜಗುರುಗಳು ಕಾವಲು ಸೇವನೆಯನ್ನಾಗ್ಲಿ ಪರಿವಾರವನ್ನಾಗ್ಲಿ ಗಡಿಠಾಣೆಗಳಿಗೆ ರಹದಾರಿಯನ್ನಾಗ್ಲಿ ಪಡೀದೇನೆ ಒಬ್ಬಿಬ್ರು ಆಪ್ತ ಶಿಷ್ಯರ ಜೊತೆಗೆ ಬೆಳಕು ಹರಿಯಕ್ ಮುಂಚೆನೆ ಗುರುಗಳು ಎಲ್ಲ ಹೋಗಿದ್ದಾರೆ ಅನ್ನೋ ವಿಚಾರ ಗೊತ್ತಾಗಿ ಮದಕರಿ ನಾಯಕನಿಗೆ ಕೆಂಡವನ್ನು ನುಂಗಿದಂಗಾಗತ್ತೆ. ಅಯ್ಯೋ, ದುಡುಕಿ ಮಾತಾಡಿ ತಪ್ಪು ಮಾಡಿಬಿಟ್ವು ಅಂತ ಹಲಬುತ್ತಾನೆ. ಏನ್ ನಡೀತು ಅಂತ ನರಸಪ್ಪಯ್ಯ ಅವ್ರು ಕೇಳಿದಾಗ ನಡೆದದ್ದನ್ನೆಲ್ಲ ಹೇಳ್ಬಿಟ್ಟು ಹೀಗಾಗತ್ತೆ ಅಂತ ನಂಗೆ ಗೊತ್ತಾಗ್ಲಿಲ್ಲ ಅಂತ ತೊಳಲಾಡ್ತಾನೆ. ಬಹಳ ದೂರ ಹೋಗಿರ್ಲಿಕ್ಕಿಲ್ಲ, ಹುಡುಕ್ಸಿ ಕರ್ಕೊಂಡು ಬನ್ನಿ ಅಂತ ನಾಯಕನು ಹೇಳ್ತಾನೆ. ಹೌದು, ಬಹು ಬಹಳ ದೂರ ಹೋಗಿರಕ್ಕಿಲ್ಲ, ಆದ್ರೆ ನಾನೊಂದು ಮಾತು ವಿನಂತಿ ಮಾಡ್ತೀನಿ ನಿಮಗೆ ಅಂತ ಪ್ರಧಾನಿಗಳೇ ಹೇಳಿದಾಗ ಏನು ಹೇಳಿ ಅಂತ ನಾಯಕ ಕೇಳ್ತಾನೆ. ಅವರನ್ನ ಹುಡುಕೋಕೆ ಆಳುಗಳನ್ನ ಅಟ್ಟೋಕ್ಕಿಂತ ಅಂತ ಹೇಳ್ಬಿಟ್ಟು ಮಾತು ನಿಲ್ಲಿಸ್ತಾರೆ. ಆಳುಗಳನ್ನ ಕಳಿಸಿ ಅಂತ ಯಾರು ಹೇಳಿದ್ದು, ನೀವೇ ಹೋಗಿ ಪ್ರಧಾನಿಗಳೇ, ಎಲ್ಲಿದ್ರು ಹೋಗಿ ಗುರುಗಳನ್ನ ಹುಡುಕ್ಸಿ ಕರ್ಕೊಂಡು ಬನ್ನಿ ಅಂತ ನಾಯಕ ಹೇಳಿದಾಗ ನಾವು ಹೋಗೋಕ್ಕಿಂತ ತಾವೇ ಅಂತ ಮತ್ತೆ ಮಾತು ನಿಲ್ಲಿಸ್ತಾನೆ ಪ್ರಧಾನಿ. ಅಂದ್ರೆ ತಾನು ಹುಡುಕೊಂಡು ಹೋಗ್ಬೇಕು. ಯಾಕೋ ಮದಕರಿ ನಾಯಕನ ಆತ್ಮಾಭಿಮಾನಕ್ಕೆ ಅದು ಸರಿ ಅನ್ಸೋದಿಲ್ಲ. ನಾವೇನ್ ಮಾಡಬಾರದು ಮಾಡ್ಲಿಲ್ಲ, ಬೇಡ್ಕೊಂಡ್ವಿ, ಕೇಳಲಿಲ್ಲ, ಎಲ್ಲವನ್ನು ಮರೆತ ವೈರಾಗ್ಯ ಮೂರ್ತಿಗಳಿಗೆ ಇಷ್ಟು ಅಸಹನೆ ಆದ್ರೆ ಅರಸಾದ ನಾನು ಹಾಳಾಗ್ಬೇಕಾ ಅವ್ರ ಮುಂದೆ? ಅದು ಸಾಧ್ಯ ಇಲ್ಲ, ನೀವು ಹೋಗಿ ಕರ್ಕೊಂಡು ಬನ್ನಿ ಅಂತ ಕೂಡ ಮತ್ತೆ ಹೇಳ್ತಾನೆ. ನಮ್ಮ ಮಾತಿಗೆ ಅವರು ಬರದೇ ಇದ್ರೆ ಅಂತ ಪ್ರಧಾನಿ ಹೇಳಿದಾಗ, ಸರಿ ಗುರುಚಿತ್ತ ಇದ್ದಂಗಾಗ್ಲಿ ಅಂತ ಹೇಳ್ಬಿಟ್ಟು ಅಪ್ರಿಯವಾದ ಆ ಮಾತನ್ನ ಮುಂದುವರ್ಸಕ್ಕೆ ಇಷ್ಟ ಇಲ್ಲದವನಾಗೆ ಸುಮ್ಮನೆ ಕೂತ್ಕೊಂತಾನೆ ನಾಯಕ. ರಾಜಗುರುಗಳು ಅಂದ್ರೆ ಸಾಮಾನ್ಯರಲ್ಲ, ನಿಂತ ಪಟ್ಟ ನಮ್ಮದು, ಕುಳಿತ ಪಟ್ಟ ತಮ್ಮದು ಅಂತ ಹೇಳ್ಬಿಟ್ಟು ಹಿರಿಯರು ತಪಸ್ವಿಗಳಿಗೆ ಕೊಟ್ಟ ಮಾತನ್ನ ಮನಸ್ಸಲ್ಲಿ ಮರೆಯಬಾರದು ಅಂತ ಪ್ರಧಾನಿ ಹೇಳಿದಾಗ, ಇಲ್ಲ ಮರೆತಿಲ್ಲ, ಈಗಲೂ ಕೂಡ ನಮ್ಮದು ನಿಂತಿರೋ ಪಟ್ಟ, ನಡೆದಾಡೋ ಪಟ್ಟ ಅಲ್ಲ, ನಾವು ಹೇಳಿದಷ್ಟು ಮಾಡಿ ಅಂತ ಹೇಳ್ಬಿಟ್ಟು ಒಳಗಡೆ ನಡೆದು ಬಿಡ್ತಾನೆ ಮದಕರಿ ನಾಯಕ. ಆ ಮಾತು ಆ ರೀತಿ ಎರಡು ನರಸಪ್ಪಯ್ಯ ಅವ್ರಿಗೆ ಹಿಡಿಸೋದಿಲ್ಲ. ಪಟ್ಟಕ್ಕೆ ಬಂದರೂ ಕೂಡ ಪ್ರಾಯದ ಬುದ್ಧಿ ಮಾಗಿಲ್ಲ, ಆದದ್ದು ಸರಿ ಹೋಗ್ಲಿಲ್ಲ ಅಂತ ವ್ಯಥೆ ಪಡ್ತಾನೆ ನರಸಪ್ಪಯ್ಯ. ಅಲ್ಲಿಂದ ಹೊರಟು ಹೋಗ್ತಾರೆ. ರಾಜಗುರುಗಳನ್ನ ಹುಡುಕ್ಸೋಕೆ ಅಂತ ಶುರು ಮಾಡ್ಕೊಂತಾರೆ. ಈ ಕಡೆ ಆದದ್ದೇನೋ ಸರಿ ಹೋಗ್ಲಿಲ್ಲ ಅಂತ ಕೂಡ ಮದಕರಿ ನಾಯಕನಿಗೆ ಮನವರಿಕೆ ಆಗಿರುತ್ತೆ. ಆದ್ರೆ ಆಗಿದ್ದಾಗ ಹೋಗಿದೆ, ಮುಂದೇನ್ ಮಾಡೋದು ಅಂತ ತೋಚದೆ ಪ್ರಧಾನಿಗಳ ಸಲಹೆ ಕೂಡ ಮನಸ್ಸಿಗೆ ಬಾರದೆ ಆಗ ದುರ್ಗದಲ್ಲೇ ಇದ್ದಂತಹ ಕೂಡಲಿ ಶೃಂಗೇರಿ ಪೀಠಾಧೀಶ್ವರರಾದ ಶ್ರೀ ಶ್ರೀ ಶಂಕರ ಭಾರತಿ ಸ್ವಾಮಿಗಳಿಂದ ಮಾರ್ಗದರ್ಶನ ಪಡೆಯಕ್ಕೆ ಅಂತ ಅವರನ್ನು ಹೋಗಿ ಭೇಟಿ ಮಾಡ್ತಾನೆ. ಅವ್ರ ಹತ್ರ ನಡೆದದ್ದೆಲ್ಲವನ್ನು ವಿವರಿಸ್ತಾನೆ. ಹೀಗಾಯ್ತು ಅಂತ ಭಿನ್ನವಿಸ್ಕೊಂಡಾಗ ಅವರು ಹೇಳ್ತಾರೆ, ಹೌದು ಆದದ್ದು ಸರಿಯಾಗ್ಲಿಲ್ಲ ಅಂತ ಹೇಳ್ತಾರೆ. ನಮ್ಮನ್ನ ಜೊತೆಗೆ ದೇಶವನ್ನ ಕಾಪಾಡೋ ಸೈನಿಕರ ಒಳಿತಿಗಾಗಿ ನಾವು ಮಾಡಿದ ಪ್ರಾರ್ಥನೆ ತಪ್ಪಾಯ್ತಾ? ಅರಸರಾಗಿ ನಾವು ಗುರುಗಳು ಮಾಡಿದ ಅಪ್ಪಣೆಯನ್ನ ಕಿತ್ತೊಗಿರಿ, ರಾಜ್ಯದಲ್ಲಿ ನಡಿಬೇಕಾಗಿರೋದು ನಮ್ಮ ಆಜ್ಞೆ ಅಂತ ಹೇಳಿದ್ರೆ ಏನಾಗ್ತಿತ್ತು? ರಾಜಗುರುಗಳನ್ನ ಬೇಡಕ್ ಹೋಗಿದ್ ನಮ್ ತಪ್ಪಾಯ್ತಾ ಅಂತ ಸ್ವಾಭಿಮಾನ ಪಶ್ಚಾತ್ತಾಪಗಳ ನಡುವೆ ಹೊಯ್ದಾಡ್ತಾನೆ ಮದಕರಿ ನಾಯಕ ಗುರುಗಳನ್ನ ಕೇಳಿದಾಗ ಅವ್ರು ಹೇಳ್ತಾರೆ, ನಿಮ್ಮನ್ನು ಬೇಡಿದ್ರೆ ತಾವು ಅದೇ ಮಾತು ಹೇಳ್ತಿದ್ರಾ ಅಂತ ಶಂಕರ ಮಠದ ಗುರುಗಳು ಕೇಳ್ತಾರೆ. ರಾಜಗುರುಗಳು ಹೇಳಿದ್ದು ಸರಿ, ಧರ್ಮಕ್ಕಿರೋದು ಒಂದೇ ನಾಲ್ಗೆ, ಗುರುಗಳು ಇಬ್ಬರಾದ್ರೆ ಧರ್ಮ ಎರಡಾಗೋದಿಲ್ಲ ಅಂತ ಕೂಡ ಹೇಳ್ತಾರೆ. ಆಗ ನಾಯಕನಿಗೆ ಗೊತ್ತಾಗತ್ತೆ ಆ ಗುರುಗಳು ಈ ಗುರುಗಳು ಇಬ್ಬರದು ಮಾತು ಒಂದೇ ಅಂತ. ಆತ ಕೇಳ್ತಾನೆ, ದೇಶವನ್ನ ಕಾಪಾಡೋ ಸೈನಿಕರ ಬಗ್ಗೆ ನಿಮಗೆ ಕರುಣೆ ಇಲ್ವಾ ಅಂದಾಗ ಅವ್ರು ಹೇಳ್ತಾರೆ, ಕರುಣೆ ಮಾತೆ ಬೇರೆ, ಶಾಸ್ತ್ರದ ಮಾತು ಬೇರೆ ಅಂದಾಗ, ಅಂದ್ರೆ ಶಾಸ್ತ್ರಕ್ಕೆ ಕರುಣೆ ಇಲ್ವಾ, ಧರ್ಮಕ್ಕೆ ಕಣ್ಣಿಲ್ವಾ, ಹಿರಿಯರೆಲ್ಲ ಇದೇನ್ ಮಾತು ಹೇಳ್ತಾ ಇದ್ದೀರಾ?
ಪಶ್ಚಾತ್ತಾಪಕ್ಕೆ ದಾರಿ ಕೊಡದ ಧರ್ಮ ಇಲ್ಲ ಅಂದರೆ ಅದೆಂಥ ಧರ್ಮ? ಅದೇನು ಕೊರಡ ಅಥವಾ ಕಗ್ಗಲ್ಲ? ಅಂಥದ್ದಕ್ಕೆ ನಾವು ಯಾಕೆ ಮಣಿಬೇಕು ಅಂತ ಮದಕರಿ ನಾಯಕ ಹೇಳಿದಾಗ, ಮಣಿಲೇಬೇಕು, ನಮಸ್ಕಾರ ಮಾಡಿ ಶರಣಾಗತರಾಗಿ ಅಂತ ಧರ್ಮ ಯಾವತ್ತೂ ಯಾರನ್ನು ಕೇಳಿಲ್ಲಲ್ವಾ, ಹಾಗೆ ಯಾರಿಗೂ ಅದು ಹೇಳೋದು ಇಲ್ವಲ್ಲ ಅಂತ ಶಂಕರ ಗುರುಗಳು ಹೇಳ್ತಾರೆ. ಆದರೂ ಅದಕ್ಕೆ ತಪ್ಪು ಮಾಡಿದ ತನ್ನ ಮಕ್ಕಳಲ್ಲಿ ಮಮತೆ ಇಲ್ವಲ್ಲ, ತಾವು ಇಲ್ಲಿದ್ದೀರಾ, ಯುದ್ಧರಂಗದಲ್ಲಿ ನಡೆದದ್ದನ್ನು ನೀವು ನೋಡಿಲ್ಲ, ಅಲ್ಲಿ ನಡೆದಿರೋದು ಯಾವುದಿದೆ? ಕೊಲೆ, ಕಳವು, ರಕ್ತಪಾತ, ಅತ್ಯಾಚಾರ, ವ್ಯಭಿಚಾರ ಇವೆಲ್ಲ ದಿನನಿತ್ಯದ ಮಾತುಗಳೇ. ಅಂಥ ಕಡೆ ಬದುಕೋವ್ರಿಗೆ ಅವರ ರಕ್ಷಣೆಯಲ್ಲಿ ತಂಪಾಗಿ ಕುಳಿತವ ನಿಮ್ಮಂಥವ್ರು ಶಾಸ್ತ್ರದ ಮಾತು ಹೇಳಿ ಬೆದರಿಸ್ತೀರಾ, ಇದು ಸರಿಯಾ ಅಂತ ಶ್ರೀಗಳ ವಾದ ಮನಸ್ಸಿಗೆ ಹಿಡಿಸದೆ ಮದಕರಿ ನಾಯಕ ಹೇಳ್ತಾನೆ. ಆಗ ಗುರುಗಳು ಹೇಳ್ತಾರೆ, ಯುದ್ಧದಲ್ಲಿ ನಡೆಯೋದು ಅಲ್ಲಿನ ವಿಷಯ, ದಂಡಿನ ನಿಯಮವನ್ನು ನಗರಕ್ಕೂ ನೀವು ಅನ್ವಯಿಸ್ತೀರಾ? ಇಲ್ವಲ್ಲ. ದಂಡಿನಲ್ಲಿ ಸೈನಿಕರು ಮಾಡೋದನ್ನು ನಗರದಲ್ಲಿ ಮಾಡಿದ್ರೆ ಸೈನಿಕರನ್ನ ಯಾರನ್ನಾದ್ರೂ ಬಿಡ್ತೀರಾ? ಚಳಿಗೆ ಕಂಬಳಿ, ಬೆಂಕಿ, ಬಿಸಿಲಿಗೆ ಬರೀ ಮೈಯಿ. ಈ ಸೂಕ್ಷ್ಮವನ್ನು ನೀವು ಅರ್ಥ ಮಾಡ್ಕೊಳ್ತಿದ್ರೆ ಧರ್ಮನೂ ಉಳಿಯೋದಿಲ್ಲ, ವ್ಯವಹಾರನೂ ಉಳಿಯೋದಿಲ್ಲ. ಇನ್ನು ಯುದ್ಧದ ಮಾತಾಡ್ತಿದ್ದೀರಾ, ಅಲ್ಲಿ ನಡೆಯೋದ್ರ ವಿಷಯವನ್ನು ಕೂಡ ಹೇಳಿದ್ರಿ, ನಿಜ, ನಾವು ಅದನ್ನು ನೋಡಿಲ್ಲ, ಆದರೆ ಕೇಳಿದ್ದೀವಿ. ಅದಕ್ಕೇನೆ ಯುದ್ಧನೇ ಪಾಪದ ತವರು ಮನೆ ಅಂತ ಕೂಡ ಹೇಳ್ತಾರೆ. ಯುದ್ಧದಲ್ಲಿ ಹೀಗಾಗತ್ತೆ ಅಂತ ಭಗವದ್ಗೀತೆಯಲ್ಲಿ ಕೃಷ್ಣ ಪರಮಾತ್ಮನೇ ಹೇಳಿದ್ದಾನೆ ಅಂತ ಹೇಳ್ತಾರೆ. ಆಗ ನಾಯಕ ಹೇಳ್ತಾನೆ, ಆದರೆ ಆ ದೇವರನ್ನೇ ಪ್ರಾರ್ಥನೆಗೆ ಯುದ್ಧ ಮಾಡಿ ನೆಂಟರಿಷ್ಟರನ್ನ ಕೊಲ್ಲು ಅಂತ ಹೇಳಿ ನಿಂತು ಕೊಲ್ಸಿದ್ನಲ್ವಾ, ಆ ಧರ್ಮನ ಅಂತ ಕೇಳಿದಾಗ ಗುರುಗಳು ಹೇಳ್ತಾರೆ, ಯುದ್ಧ ಭೂಮಿಯಲ್ಲಿ ನಿಂತವನು ಯುದ್ಧ ಮಾಡೋದು ಧರ್ಮ, ನಮ್ಮಂಥ ಸನ್ಯಾಸಿಯ ಹಾಗೆ ರಕ್ತಕ್ಕೆ ಅಂಜಿ ಕೂತ್ಕೋಬಾರದು ಅಂತ ಹೇಳ್ದ ಕೃಷ್ಣ. ಯುದ್ಧದಲ್ಲಿ ನಡೆಯೋದೆಲ್ಲ ಅಲ್ಲಿಗೆ ಸಗರಿ, ನಗರ ಜೀವನಕ್ಕಲ್ಲ. ಹಾಗಾದ್ರೆ ಧರ್ಮ, ಕರುಣೆ, ಪಶ್ಚಾತ್ತಾಪಗಳಿರಲಿ, ದಂಡಿನ ನೀತಿ ನಗರಕ್ಕೂ ಅನ್ವಯ ಆದ್ರೆ ಮನುಷ್ಯನು ಉಳಿಯೋದಿಲ್ಲ, ಮನುಷ್ಯತ್ವನು ಕೂಡ ಉಳಿಯೋದಿಲ್ಲ. ಬೀದಿ ಧೂಳು ಮನೆಗೆ ಬರಬಾರದು ಅಂತ ಹೇಳ್ಬಿಟ್ಟೆ ಪಾದರಕ್ಷೆ ಧರಿಸ್ತೀವಲ್ವಾ, ಹಾಗೆ ಯುದ್ಧದಲ್ಲಿ ಸರಿ ಅನ್ಸಿದ್ದು ನಿತ್ಯ ನಡತೆಗೆ ನಿಯಮ ಆಗೋದಿಲ್ಲ ಅಂತ ವಿವರಿಸ್ತಾರೆ ಶಂಕರ ಭಾರತಿ ಸ್ವಾಮಿಗಳು. ಇವರ ತರ್ಕವನ್ನ ಪ್ರತಿಭಟಿಸೋಕ್ಕೂ ನಾಯಕನಿಗೆ ಸಾಧ್ಯ ಆಗೋದಿಲ್ಲ, ಆದರೂ ಸೋಲಕ್ಕೂ ಸಾಧ್ಯ ಆಗೋದಿಲ್ಲ. ಆತ ಹೇಳ್ತಾನೆ, ಅದೆಲ್ಲ ತಿಳಿದ ಜನ ನಾವು, ಆದರೂ ನಾವೆಷ್ಟು ಬೇಡ್ಕೊಂಡ್ರು ಕೂಡ ಅವರು ನಮ್ಮ ಬೇಡಿಕೆಯನ್ನ ಕೇಳಲಿಲ್ಲ. ಈಗ ತಾವು ಕೂಡ ಅವ್ರು ಹೇಳಿದ್ದನ್ನೇ ಹೇಳ್ತಾ ಇದ್ದೀರಾ, ಆದರೂ ನಮ್ಮ ವಾ ಒಂದು ಮಾತನ್ನ ಕೇಳಿದ್ದಿದ್ರೆ ಧರ್ಮ ಏನು ಮುಳುಗ್ತಿರ್ಲಿಲ್ಲ ಅಲ್ವಾ? ಎಲೆ ಬಿದ್ದಿದ್ದಕ್ಕೆ ಮರನೇ ಬಿದ್ದಷ್ಟು ರಂಪ ಮಾಡ್ತಾ ಇದ್ದಾರಲ್ಲ ರಾಜಗುರುಗಳು, ಮಾಡಬಾರದು ನಾವು ತಪ್ಪನ್ನ ನಾವು ಮಾಡಿದೀವಿ ಅನ್ನೋ ಹಾಗೆ ನಮ್ಮನ್ನು ನಡು ನೀರಿನಲ್ಲಿ ಕೈ ಬಿಟ್ಟು ಹೋಗ್ಬಿಟ್ಟಿದ್ದಾರೆ. ಧರ್ಮ ತಾಯಿ ಅಂತ ತಿಳ್ಕೊಂಡಿದ್ದೆ, ಕತ್ತಿ ಅಂತ ನಮಗೆ ಗೊತ್ತಿರಲಿಲ್ಲ. ಆಯ್ತು, ಆಗಿದ್ದಾಗಿದೆ, ನೀವು ನನ್ನ ಕೈ ಬಿಡಬೇಡಿ ಅಂತ ಹೇಳಿ ಕೈ ಮುಗಿದು ಅವರ ಆಶೀರ್ವಾದ ಪಡೆದು ಮದಕರಿ ನಾಯಕ ಕರಾವಿನ ತಟ್ಟೆಯಲ್ಲಿದ್ದ ಮಠವನ್ನು ಬಿಟ್ಟು ಕರವಿನ ಕಟ್ಟೆಯಲ್ಲಿದ್ದ ಮಠವನ್ನು ಬಿಟ್ಟು ರಂಗಯ್ಯನ ಬಾಗಿಲು ರಾಜಮಾರ್ಗದಲ್ಲಿ ಮೇಲ್ದುರ್ಗದ ಕಡೆ ಹೋಗ್ತಾ ಇರ್ಬೇಕಾದ್ರೆ ಕಣ್ಣೆದುರುಗಡೆ ಬೆಟ್ಟದ ಎತ್ತರಕ್ಕೂ ಬೆಳೆದ ಧವಳಗಿರಿಯಂತೆ ನಿಂತ ಉತ್ಸವಾಂಬೆಯ ದೇವಾಲಯ ಕಾಣುತ್ತೆ. ಕತ್ತಲಲ್ಲಿ ತಡಕಾಡ್ತಿದ್ದವನಿಗೆ ಏನೋ ಒಂದು ದಾರಿ ಕಂಡಂತಾಗತ್ತೆ. ಹೊತ್ತು ಗೊತ್ತು ಯಾವುದು ನೋಡೋದಿಲ್ಲ, ಯಾರಿಗೂ ಕರೆ ಕಳಿಸೋದಿಲ್ಲ. ಮೇನೆಯನ್ನ ದೇವಾಲಯದ ಎದುರು ನಿಲ್ಸಕ್ಕೆ ಹೇಳ್ಬಿಟ್ಟು ತಾಯಿ ಹತ್ರ ಮಗು ಹೋಗೋ ಹಾಗೆ ಬಿರುಗಾಳಿ ಹೊಕ್ಕವನ ಹಾಗೆ ದೇವಾಲಯದ ಮೆಟ್ಟಲುಗಳನ್ನ ಹತ್ತಿ ಒಳ ನಡೀತಾನೆ. ಗರ್ಭಗುಡಿಯ ನಂದಾದೀಪದ ಬೆಳಕಿನಲ್ಲಿ ನಕ್ಷತ್ರಗಳ ಉಡುಗೆಯನ್ನು ಧರಿಸಿ ಹೊಳಿತಾ ಇದ್ದ ನವರತ್ನದ ಆಭರಣವನ್ನು ಧರಿಸಿದ್ದ ಉತ್ಸವಾಂಬೆಗೆ ಕೈ ಮುಗಿತಾನೆ. ದೀರ್ಘದಂಡ ಪ್ರಣಾಮವನ್ನು ಮಾಡ್ತಾನೆ, ಕಂಬನಿ ಸುರಿಸ್ತಾನೆ. ಅಮ್ಮ ಉತ್ಸವಾಂಬ, ನೀನು ನಮ್ಮ ತಾಯಿ, ಯಾರ ಕೈ ಬಿಟ್ರು ನೀನು ನಮ್ಮ ಕೈ ಬಿಡಬೇಡ ಅಂತ ಬೇಡ್ಕೋತಾನೆ. ಇನ್ನು ಈ ಕಡೆ ಮರೆತು ಬಿಡಬೇಕು, ರಾಜಗುರುಗಳು ಹೇಳದೆ ಕೇಳದೆ ರಾಜ್ಯವನ್ನು ತ್ಯಜಿಸಿದವರಂತೆ, ದುರ್ಗವನ್ನ ಬಿಟ್ಟು ಹೋದ್ರಂತೆ, ಇದನ್ನ ಮರೆತು ಬಿಡಬೇಕು ಅಂತ ಎಷ್ಟೆಷ್ಟು ಪ್ರಯತ್ನ ಮಾಡಿದ್ರು ಕೂಡ ಆ ಮಾತು ಅವರಿವರ ಬಾಯಲ್ಲಿ ಬೇರೆ ಯಾವ್ಯಾವ್ದೋ ರೂಪವನ್ನ ತಾಳಿ ಬಂದು ತುಳಿದು ಕಾಲೊಳಗೆ ಉಳಿದ ಮುಳ್ಳಿನ ಮೊನೆ ಹಾಗೆ ಮದಕರಿ ನಾಯಕನ ಹೃದಯವನ್ನು ಚುಚ್ತಾ ಇರುತ್ತೆ. ರಾಜಗುರುಗಳು ರಾಜತ್ಯಾಗ ಮಾಡಿದ್ದಾರೆ. ಹೋದತ್ತ ಬಂದತ್ತ ಗರಗಸದಿಂದ ಕೊಯ್ತಾ ಇದ್ದಂತಹ ಈ ನೋವನ್ನ ಭರಿಸಲಾಗದೆ ಈ ಸನ್ಯಾಸಿಗಳ ಸಹವಾಸ ಸರ್ಪದ ಹತ್ರ ಸರಸ ಹಾಡ್ದಾಗೆ, ಹತ್ರ ಹೋಗದೆ ಕೈ ಮುಗಿದು ಬಿಡದೆ ಲೇಸು ಅಂತ ನೂರಾರು ಬಾರಿ ತನಗ್ ತಾನೆ ನಾಯಕ ಹೇಳ್ಕೊಳ್ತಾನೆ. ಹಾಗನ್ಸಿದ ಹೊತ್ತಲ್ಲೇ ಒಮ್ಮೊಮ್ಮೆ ಪಶ್ಚಾತ್ತಾಪದಿಂದ ಕಂಬನಿ ಮೂಡ್ತಾ ಇರುತ್ತೆ. ಮತ್ತೊಮ್ಮೆ ಸಣ್ಣ ಮಾತಿಗೂ ಸಿಟ್ಟಾಗುವಂತಹ ಈ ಸನ್ಯಾಸಿಗಳನ್ನ ನಮ್ಮ ರಾಜ್ಯದಿಂದಲೇ ಗಡಿಪಾರು ಮಾಡ್ಬಿಡ್ಬೇಕು ಅನ್ನೋ ಒಂದು ಕುರುಡು ಕ್ರೋಧ ಕೂಡ ಅವನಲ್ಲಿ ಹುಟ್ಟುತ್ತಾ ಇರುತ್ತೆ. ಅಂತರಂಗದಲ್ಲಿ ಹೊತ್ತಿದ ಈ ಬೇಗೆಯನ್ನ ಭರಿಸಲಾಗದೆ ಸುತ್ತಲಿದ್ದವ್ರ ಮೇಲೆಲ್ಲ ಹರಿಹಾಯ್ತಾ ಇರ್ತಾನೆ ಮದಕರಿ ನಾಯಕ. ಈ ಹೊತ್ತಲ್ಲಿ ಅವನನ್ನ ತಣಿಸಿ ಶಾಂತಿ ನೀಡಿದ್ದು ಇಬ್ರೇ, ತಾಯಿ ಉತ್ಸವಾಂಬೆ ಮತ್ತು ಅವನ ಮೆಚ್ಚಿನ ನಲ್ಲೆ ಆದಂತಹ ಕಡೂರಿ. ಆ ಇಬ್ರು ಮಾತನಾಡಲಿಲ್ಲ. ತಮ್ಮ ಮೌನದಿಂದಲೇನೆ ಮದಕರಿ ನಾಯಕನ ಅಶಾಂತ ಚಿತ್ತಕ್ಕೆ ತಂಪನ್ನ ಕೊಡ್ತಾರೆ. ಈ ತಂಪಿನ ಜೊತೆಗೆ ಪದ್ಮವ್ವ ನಾಗತಿ ಗಂಡು ಮಗುವಿನ ತಾಯಿ ಆಗ್ತಾಳೆ. ಉಕ್ಕೇರಿ ಬಂದ ಸಂತೋಷದಲ್ಲಿ ಮನದಲ್ಲಿ ಕವಿದಿದ್ದ ದುಗುಡ ಎಲ್ಲ ಕೊಚ್ಚಿ ಹೋಗುತ್ತೆ. ಮಳೆ ತೊಳೆದ ಮುಗಿಲಿನ ಹಾಗೆ ತಂಪು ಕಾಂತಿ ಮದಕರಿ ನಾಯಕನ ಮುಖದಲ್ಲಿ ಮಿನುಗತ್ತೆ. ಅವನ ಹೃದಯದಲ್ಲಿ ಮೂಡಿದ ಆನಂದವನ್ನು ಪ್ರತಿನಿಧಿಸೋ ಹಾಗೆ ನಗರದ ದೇವಾಲಯಗಳಲ್ಲಿ ವಿಶೇಷ ಪೂಜೆಗಳು, ಗಂಟೆ, ಜಾಗಟೆ, ತಾಳ, ಶಂಖ, ಚೌಡಿಕೆ, ಉರುಮೆಗಳ ನಿನಾದ ಗುಡ್ಡದ ಸುತ್ತ ನಿನದಿಸ್ತಾ ಇರುತ್ತೆ. ನಾಯಕರಿಗೆ ಗಂಡು ಮಗು ಆಯಿತು, ರಾಜ್ಯಕ್ಕೆ ಮುಂದಿನ ರಾಜಸೂರ್ಯ ಉದಿಸ್ದ ಅಂತ ಹೇಳ್ಬಿಟ್ಟು ಆ ಮಂಗಳ ನಿನಾದಗಳು ಊರಿಗೆಲ್ಲ ಅದನ್ನ ಮಾರ್ಧನಿಸ್ತಾ ಇರುತ್ತೆ. ಅರಮನೆಯ ಈ ಹರ್ಷವನ್ನ ಸಕ್ಕರೆ ಮೂಟೆ ಹೊತ್ತ ಒಂಟೆಗಳು ಮನೆ ಮನೆಗೂ ಹಂಚುತ್ತವೆ. ಶುಭ ದಿನದಂದು ಸಾವಿರಾರು ಮುತ್ತೈದೆಯರು ಮಾಡಬೇಕಾದ ಶಾಸ್ತ್ರವನ್ನೆಲ್ಲ ಮಾಡ್ತಾರೆ. ಚಿನ್ನದ ಸರಪಳಿಗಳಲ್ಲಿ ತೂಗುಬಿಟ್ಟ ರತ್ನಖಚಿತ ತೊಟ್ಲಲ್ಲಿ ಮಲ್ಕೊಂಡಿದ್ದ ಮಗುಗೆ ಏನ್ ಹೆಸರಿಡ್ಬೇಕು ಅಂತ ನಿಂಗವ್ವನನ್ನ ಅವ್ರು ಕೇಳಿದಾಗ ನಮ್ಮ ವಂಶದ ಹೊನ್ನು ದೇವಟಿಗೆಯಾಗಿ ಬೆಳೆದವರು ಈ ಮಗುವಿನ ಮರಿತಾತ ಭರಮಣ್ಣ ನಾಯಕರು. ಅವರ ಹೆಸರನ್ನ ಇಟ್ಬಿಟ್ಟು ಸಣ್ಣ ಭರಮಣ್ಣ ನಾಯಕ ಅಂತ ಕರೀರಿ ಅಂತ ಆಕೆ ಹೇಳ್ತಾಳೆ. ನಾಮಕರಣದ ಉತ್ಸವ ಆಗತ್ತೆ. ಅದಾದ್ಮೇಲೆ ಅವಂದ್ರ ಈ ವಂಶದ ಕುಡಿ ನಿಮ್ಗೆ ಕೊಟ್ಟ ಅರಿಶಿನ ಕುಂಕುಮದಾಗೆ ಹೆಚ್ಚಲಿ, ಚಿಗುರೊಡೆದು ಹಬ್ಬಿ ಹಂಬರವಾಗಲಿ ಅಂತ ಹರಸಿ ಅಂತ ಹೇಳ್ಬಿಟ್ಟು ಸುವಾಸಿನಿಯರನ್ನ ಬೇಡ್ಕೊಳ್ತಾಳೆ. ಅದ್ರ ಹಾಗೆ ಮುತ್ತೈದರೆಲ್ಲ ಹಾರೈಕೆಯನ್ನ ನೀಡ್ತಾರೆ. ಆ ದಿನ ಮುತ್ತೈದರಿಗೆ ಕೊಟ್ಟ ಪುನುಗು, ಜವಾಜಿ, ಕಸ್ತೂರಿಗಳ ಪರಿಮಳದ ಹಾಗೆ ಆ ಸೀಮೆಯಲ್ಲೆಲ್ಲ ಸಣ್ಣ ಭರಮಣ್ಣ ನಾಯಕರ ಹೆಸರು ಹಬ್ಬತ್ತೆ. ಮದಕರಿ ನಾಯಕನಿಗೆ ಪುತ್ರೋತ್ಸವ ಆಗಿ ದುರ್ಗದ ಸೀಮೆಯಲ್ಲಿ ಕವಿದ ಕತ್ತಲನ್ನ ಸ್ವಲ್ಪ ಕರಗಿಸುತ್ತೆ, ಹರ್ಷದ ಹೊಸ ಹಗಲಿನ ಹೊಂಬೆಳಕನ್ನ ಮೂಡಿಸುತ್ತೆ. ಅದೇ ಸಮಯದಲ್ಲಿ ರಾಜ್ಯದ ಉತ್ತರ ಭಾಗದಲ್ಲಿ ಒಂದು ಸಣ್ಣ ಕಾರ್ ಮೋಡ ಕಾಣಿಸ್ಕೊಳ್ಳುತ್ತೆ. ಬರ್ಲಿರೋ ಕಾರ್ಗಾಲವನ್ನು ಘೋಷಣೆ ಮಾಡೋ ಸಣ್ಣ ಗುಡುಗಿನ ಸದ್ದಿನ ಹಾಗೆ ಅದು ಇರುತ್ತೆ. ಆ ಮಂಕು ಕವಿಸುವಂತಹ ಮಳೆ ದಿನಗಳ ಮಬ್ಬಿನ ಹರಿಕಾರರ ಹಾಗೆ ಪುಣೆಯಿಂದ ಪೇಶ್ವೆ ಮಾಧವರಾಯರ ಇಬ್ಬರು ವಕೀಲರು ಬರ್ತಾರೆ. ಅವರು ಪತ್ರದೊಂದಿಗೆ ನಾಯಕರನ್ನ ನೋಡೋಕೆ ಚಿತ್ರದುರ್ಗಕ್ಕೆ ಬಂದಿರ್ತಾರೆ. ಅದು ಅವ್ರ ಜೊತೆಗೆ ಪೇಶ್ವೆಗಳ ಸ್ನೇಹ ಸೂಚಕವಾಗಿ ಕಳಿಸಿದ್ದಂತಹ ಉಡುಗೊರೆಗಳು ಕೂಡ ಇರುತ್ತವೆ. ತುಂಬಿದ ಓಲಗದಲ್ಲಿ ಪೇಶ್ವೆಯರ ವಕೀಲರಾದ ಪುರುಷೋತ್ತಮ ರಾವ್ ಅವರು, ಸಾರ್ವಭೌಮರಾವ್ ಇವರುಗಳು ತಂದಿದ್ದ ಪತ್ರವನ್ನ ಉಡುಗೊರೆಗಳ ಜೊತೆಗೆ ಸ್ವೀಕರಿಸ್ತಾರೆ. ಅವರಿಗೆ ದುರ್ಗದಲ್ಲಿ ಎರಡು ದಿನ ನಮ್ಮ ಅತಿಥಿಗಳಾಗಿರಿ ಅಂತ ಹೇಳ್ಬಿಟ್ಟು ಆ ನಂತರ ಅವರು ತಂದ ಪತ್ರಕ್ಕೆ ಉತ್ತರವನ್ನ ಕೊಡೋಕೆ ಚರ್ಚಿಸಕ್ಕೆ ಒಂದು ಆಪ್ತಲೋಚನ ಸಭೆ ಸೇರುತ್ತೆ. ನೆರೆದ ಸಭೆಗೆ ಪ್ರಧಾನಿ ನರಸಪ್ಪಯ್ಯ ಅವರು ಪೇಶ್ವೆಗಳು ತಂದ ಪತ್ರದ ಸಾರಾಂಶವನ್ನ ಸಂಗ್ರಹವಾಗಿ ವಿವರಿಸ್ತಾರೆ. ಅದರಲ್ಲಿ ಈ ತರ ಇರುತ್ತೆ. ಪತ್ರದ ಒಕ್ಕಣೆಯನ್ನು ತುಂಬಾ ಸ್ನೇಹಪೂರ್ಣವಾಗಿರುತ್ತೆ, ಆದ್ರೆ ಅದರ ಅಂತರಾರ್ಥ ಬಹಳ ಮಾರ್ಮಿಕವಾಗಿರುತ್ತೆ. ಅವರ ಅಭಿಪ್ರಾಯವನ್ನ ಗ್ರಹಿಸಿದರೆ ಪೇಶ್ವೆಯವರು ಮತ್ತೆ ಇತ್ತ ಕಡೆ ದಾಳಿ ಮಾಡೋ ಸಿದ್ಧತೆ ಮಾಡಿಕೊಂಡು, ಹಿಂದಿನ ಯುದ್ಧಗಳಲ್ಲಿ ನೀವು ಹೈದರಾಲಿ ನವಾಬರಿಗೆ ಮಿತ್ರರಾಗಿದ್ದೀರಾ, ಆದ್ರೆ ಯುದ್ಧ ನಡೆದದ್ದು ನಮಗೂ ಮತ್ತು ಹೈದರಾಲಿಯವರಿಗೂ, ನಮಗೂ ನಿಮಗೂ ಪ್ರತ್ಯಕ್ಷ ದ್ವೇಷ ಭಾವನೆಗೆ ಕಾರಣವೇ ಇಲ್ಲ. ನಾವು ಉತ್ತರ ದೇಶದ ವ್ಯವಹಾರದಲ್ಲಿ ನಿರತರಾಗಿದ್ದಾಗ ಹೈದರಾಲಿಯವರನ್ನ ಪ್ರಬಲಿಸಿ ನಮ್ಮ ಸೀಮೆಯನ್ನ ಕಬಳಿಸಕ್ಕೆ ಯತ್ನ ಮಾಡಿ ಹಾಲಾಹಲವನ್ನು ಉಂಡ ಹಾಗೆ ತಿಂದದನ್ನ ಕಕ್ಕಿದ್ದನ್ನ ಕೂಡ ನೀವು ಕಣ್ಣಾರೆ ನೋಡಿದ್ದೀರಾ. ಹಾಗೆ ನಿಮ್ಮ ಪರಾಕ್ರಮ ಮತ್ತು ಸಾಹಸ ಇಲ್ಲದೆ ಇದ್ದಿದ್ರೆ ಬಿದನೂರಿನ ಕಾಳಗದಲ್ಲಿ ಹೈದರಾಲಿ ಉಳಿತನೂ ಇರಲಿಲ್ಲ. ಈ ಸಲ ಅವರು ಉಳಿಯೋದಿಲ್ಲ. ನಾವು ನಿಮ್ಮ ಪರಾಕ್ರಮವನ್ನು ಕಂಡ ಹಾಗೆ ನಿಮ್ಮ ನೀವು ಕೂಡ ನಮ್ಮ ಸೇನೆಯನ್ನ ಕಂಡಿದ್ದೀರಾ. ಆದ್ರಿಂದ ಈ ಸಲ ನಾವು ಅಂದ್ರೆ ತಾವು ಮತ್ತೆ ನಾವು ಇಬ್ರು ಒಂದಾಗಬೇಕು. ಮುಳುಗೋ ದೋಣಿಯನ್ನು ಉಳಿಸೋ ಪ್ರಯತ್ನ ಮಾಡದೆ ನೀವು ನಮಗೆ ನೆಂಬಲ ನಮಗೆ ಬೆಂಬಲ ನೀಡಬೇಕು ಅಂತ ಹೇಳ್ಬಿಟ್ಟು ಒಂದು ಅಪ್ಪಣೆಯ ಕೋರಿಕೆಯ ರೂಪದಲ್ಲಿ ಪತ್ರವನ್ನು ಬರೆಸಿರ್ತಾರೆ. ಇದಕ್ಕೆ ಏನು ಉತ್ತರ ಕೊಡಬೇಕು ಹಿರಿಯರೆಲ್ಲ ನಿರ್ಧರಿಸಿ ಅಂತ ಪ್ರಧಾನಿಗಳು ಹೇಳ್ತಾರೆ.
ಇವ್ರ ಮಾತನ್ನ ಕೇಳಿ ಸಭೆಯಲ್ಲಿ ಗಂಭೀರವಾದ ಮೌನ ತುಂಬಿಕೊಳ್ಳುತ್ತೆ. ನವಾಬರು ಪಕ್ಕದ ಪಿಡುಗು, ಸದ್ಯಕ್ಕೆ ಪೇಶ್ವೆಯವರು ದೂರದ ಗುಡುಗು. ಆದರೂ ಕೂಡ ಯಾವ ಗಳಿಗೆಲ್ಲಾದರೂ ಅದು ಸಿಡಿಲಾಗಬಹುದು ಅಂತ ನಾವು ನೋಡಿದ್ದೀವಿ. ಈ ಎರಡು ಸಲಗಗಳ ಹೋರಾಟದಲ್ಲಿ ನಾವು ಯಾವ ಕಡೆ ನಿಲ್ಲಬೇಕು, ಈ ರಾಜಕೀಯದಲ್ಲಿ ನಮಗಿಂತ ಪಳಗಿರೋ ಹಿರಿಯರು ಮಾರ್ಗದರ್ಶನ ಮಾಡಬೇಕು ಅಂತ ಸುಮ್ಮನಿದ್ದ ಸಭೆಗೆ ಅದು ಮೌನಕ್ಕೆ ಸಮಯ ಅಲ್ಲ ಅಂತ ಎಚ್ಚರಿಸೋ ಹಾಗೆ ನರಸಪ್ಪಯ್ಯ ಹೇಳ್ತಾರೆ. ಆಗ ಬಾಣದ ಮದಕರಿ ನಾಯಕ ಹೇಳ್ತಾನೆ, ಪಿಡುಗೋ ಗುಡುಗೋ ಅಂತೂ ಇಬ್ರು ನಮ್ಮ ಬಲವನ್ನ ಬೊಕ್ಕಸವನ್ನ ಬರಿದು ಮಾಡೋಕ್ಕೆ ಕಾಯ್ತಾ ಇರೋ ಬಕಪಕ್ಷಿಗಳನ್ನೇ. ನಮಗೆ ಯಾರ ಸ್ನೇಹನೂ ಬೇಡ, ಯಾರ ದ್ವೇಷನೂ ಬೇಡ, ನಮ್ಮ ರಾಜ್ಯ ನಮ್ಮ ಜನ ನೋಡ್ಕೊಂಡು ನಾವು ತಣ್ಣಗಿದ್ರಾಗಲ್ವಾ ಅಂತ ಬಂದವ್ರನ್ನೆಲ್ಲ ಅಲ್ಲಾಡಿಸಿ ಅಲ್ಲಾಡಿಸಿ ಮರದ ಹಣ್ಣು ಕಾಯಿ ಮಿಡಿ ಎಲ್ಲ ಉದುರಿಸ್ಬಿಟ್ರವರು ಅಂತ ಹೇಳ್ಬಿಟ್ಟು ಕಹಿಯಾದ ಧ್ವನಿಯಲ್ಲಿ ಆತ ಹೇಳ್ತಾನೆ. ಆಗ ದಳವಾಯಿ ಭರಮಣ್ಣ ನಾಯಕ ಹೇಳ್ತಾನೆ, ಹಾಗೆ ನಮ್ಮ ಪಾಡಿಗೆ ನಾವು ತಣ್ಣಗಿರೋಕೆ ಬಿಟ್ಟಿದ್ರೆ ದುರ್ಗದ ಬತೇರಿಗಳಿಗೆಲ್ಲ ಬಂಗಾರದ ಲೇಪನೆ ಹಾಕಿಸ್ಬಿಡ್ಬೋದಾಗಿತ್ತು. ಅದಕ್ಕೂ ಬಿಡೋದಿಲ್ಲ. ಯಾರ್ಯಾರ್ದೋ ಲಡಾಯಿಗೆ ನಮ್ಮ ಹೂವಿನಂತ ಹುಡುಗರು ಸುಟ್ಟು ಕರ್ಕಾದ್ರು. ಅದನ್ನ ನೆನ್ಕೊಂಡು ನೆನೆಸ್ಕೊಂಡ್ರೇನೆ ಕೆಟ್ಟ ಮಾತು ಬರುತ್ತೆ ಬಾಯಲ್ಲಿ. ನಮ್ಮದೆಲ್ಲ ಊರು ಜಾಗರಿಗೆ ಹುಟ್ಟು ಸೀರೆ ಹರ್ಕೊಂಡ ಬಡಬೋರಿ ಕತೆ ಆಗಿದೆ ಅಂತ ಸಿಟ್ಟು, ನೋವು, ವ್ಯಥೆ ಇವು ಸಮವಾಗಿ ತುಂಬಿದ ಧ್ವನಿಯಲ್ಲಿ ಆತ ಹೇಳ್ತಾನೆ. ಆಗ ಪ್ರಧಾನಿ ನರಸಪ್ಪಯ್ಯ ಹೇಳ್ತಾರೆ, ಹಾಗೆ ನಮ್ಮ ಪಾಡಿಗೆ ನಾವಿರೋಕ್ಕೆ ಸಾಧ್ಯ ಆಗಿದ್ರೆ ನಿಜವಾಗ್ಲೂ ಚೆನ್ನಾಗಿರ್ತಿತ್ತು. ಆದ್ರೆ ಇವು ಸುಮ್ಮನಿದ್ದವರನ್ನೆಲ್ಲ ಸತ್ತವರನ್ನು ಕೂಡ ತಿನ್ನುವಂತಹ ರಣಹದ್ದುಗಳಿವು. ಯಾರ ಪಕ್ಷನೂ ಬೇಡ ಅಂತ ಕೂತ್ರೆ ಅವರು ಇವರು ಅಥವಾ ಇಬ್ರಲ್ಲಿ ಒಬ್ರು ಹೈದರಾಲಿ ನಗರ ಸಂಸ್ಥಾನವನ್ನೇ ನುಂಗಿ ನೀರು ಕುಡಿದ್ನಲ್ಲ ಹಾಗೆ ಮಾಡಿಬಿಡ್ತಾರೆ. ಆದ್ರಿಂದ ನಾವು ಸುಮ್ಮನಿರೋಕೆ ಸಾಧ್ಯ ಇಲ್ಲ. ಪೇಶ್ವೆಗಳಿಗೆ ಏನು ಉತ್ತರ ಹೇಳಿ ಕಳಿಸ್ಬೇಕು, ಆ ಕಡೆ ಯೋಚನೆ ಮಾಡಿ ಅಂತ ಹೇಳ್ಬಿಟ್ಟು ಈಗ ಅತ್ತಿತ್ತ ತೂಗ್ತಿದ್ದ ಎಲ್ಲರ ಲಕ್ಷ್ಯವನ್ನ ಸದ್ಯಕ್ಕೆ ವಾಸ್ತವವಾಗಿ ಏನು ವಿಚಾರ ಮಾಡಬೇಕು ಅದರ ಬಗ್ಗೆ ಪ್ರಧಾನಿ ನರಸಪ್ಪಯ್ಯ ತಿರುಗಿಸ್ತಾರೆ. ಹೈದರಾಲಿ ಪಕ್ಷವನ್ನು ವಹಿಸಿ ಹೋರಾಡಿ ನಾವು ಸುಖ ಸೌಭಾಗ್ಯ ಎಲ್ಲ ಅನುಭವಿಸಿದ್ದಾಯ್ತಲ್ಲ. ಪೇಶ್ವೆಗಳ ದಂಡು ಇಲ್ದಿದ್ದಾಗ ಆತ ಹದ್ದಿನ ಹಾಗೆ ಹಾರಾಡಿದ್ದ. ಅವರು ಬಂದು ಎರಡು ಮಡಗಿದ ಕೂಡಲೇ ಹಲ್ಕಿತ್ತ ಹಾವಾದ ಬಿದನೂರಿನ ಕೋಟೆನಲ್ಲಿ ಮುದ್ರಕೊಂಡು ಕೂತ್ಕೊಂಡ. ಇದೆಲ್ಲ ನಾವು ಕಂಡ ಮಾತೇನೆ. ಇನ್ನು ಪೇಶ್ವೆಗಳ ಬಲ ದೊಡ್ಡದು, ಸ್ನೇಹ ಮಾಡೋದಿದ್ರೆ ಅವ್ರ ಪರನೇ ಆಗ್ಲಿ ಅಂತ ಹೇಳ್ಬಿಟ್ಟು ಯುದ್ಧದಲ್ಲಿ ಪ್ರತ್ಯಕ್ಷವಾಗಿ ಭಾಗವಹಿಸಿದ ಒಬ್ಬ ದಳವಾಯಿ ಹೇಳ್ತಾನೆ. ನರಸಪ್ಪಯ್ಯ ಅವ್ರಿಗೆ ದಳವಾಯಿ ಭರಮಣ್ಣನ ಮಾತು ಹಿಡಿಸೋದಿಲ್ಲ. ಅವ್ರ ಮುಖಭಾವ ಈ ಮಾತು ಹೇಳುತ್ತೆ, ಆದ್ರೆ ಬಾಯಿ ಮಾತ್ರ ಎಲ್ಲ ತಿಳಿದಿರೋದು ಪ್ರಭುಗಳು, ಮುಂದೇನ್ ಮಾಡ್ಬೇಕು ಅಂತ ನೀವು ಹೇಳಿ ಅಂತ ಹೇಳ್ತಾರೆ. ಪ್ರಧಾನಿಗಳ ಮನಸ್ಸಿನಲ್ಲಿ ಏನಿದೆ ಅನ್ನೋದು ಸಭೆಗೆ ತಿಳಿಲಿ, ಇದು ನಮ್ಮೊಬ್ಬರ ಇಚ್ಛೆಗೆ ಬಿಟ್ಟ ವಿಷಯ ಅಲ್ಲ ಅಂತ ನಾಯಕರು ಮರು ನುಡಿತಾರೆ.
ನೇರವಾಗಿ ಇದ್ದುದನ್ನು ಇದ್ದ ಹಾಗೆ ಹೇಳ್ತೀನಿ, ಯಾರೂ ತಪ್ಪು ತಿಳಿಕೂಡ್ದು. ನಾನು ಯಾರ ಪಕ್ಷಪಾತಿನೂ ಅಲ್ಲ, ದುರ್ಗದ ಹಿತೈಷಿ, ಆ ದೃಷ್ಟಿಯಿಂದ ಹೇಳ್ತಾ ಇದ್ದೀನಿ. ಯುದ್ಧದಲ್ಲಿ ಜಯ ಅಪಜಯ ಯಾರಿಗೂ ಕಟ್ಟಿಟ್ಟ ಬುತ್ತಿ ಅಲ್ಲ. ಬಿದನೂರಿನ ಯುದ್ಧದಲ್ಲಿ ನವಾಬರು ಸೋತಿರಬಹುದು, ಹಾಗೆ ಪಾಣಿಪಟ್ ಯುದ್ಧದಲ್ಲಿ ಮರಾಠರ ತೋಳ್ ಬಡಗ ತೋಳ್ಬಲ ಕೂಡ ಉಡುಗಿರಬಹುದು. ಆದ್ರಿಂದ ಒಂದು ಯುದ್ಧದ ವಿಷಯವನ್ನು ತಗೊಂಡು ಪಕ್ಷ ನಿರ್ಧರಿಸೋಕೆ ಸಾಧ್ಯ ಇಲ್ಲ. ಹೇಗೂ ನಾವು ಒಮ್ಮೆ ನವಾಬರ ಪಕ್ಷದವರು ಅನ್ನೋದು ಪ್ರಖ್ಯಾತವಾಗಿದೆ. ಇನ್ನು ಕೊನೆವರೆಗೂ ಈ ಪಕ್ಷದಲ್ಲಿ ಇರೋದು ಲೇಸು ಅಂತ ನನಗನ್ಸುತ್ತೆ. ಯಾಕೆಂದ್ರೆ ಎಷ್ಟಾದ್ರೂ ನಮಗೆ ಶ್ರೀರಂಗಪಟ್ಟಣ ಹತ್ರ, ಪೂನಾ ಬಹಳ ದೂರ ಅಂತ ಪ್ರಧಾನಿ ನರಸಪ್ಪಯ್ಯ ಹೇಳ್ತಾರೆ. ಆಗ ಬಾಣದ ಮದಕರಿ ನಾಯಕ ಹೇಳ್ತಾನೆ, ಹಾಗಂತ ತಾವಾಗೆ ನಮ್ಮ ಸ್ನೇಹ ಕೋರಿರೋ ಪೇಶ್ವೆಗಳಿಗೆ ಇಲ್ಲ ಅನ್ನೋದು ಸರಿನಾ ಅಂತ ಬಾಣದ ಮದಕರಿ ನಾಯಕ ಹೇಳಿದಾಗ, ಹಾಗನ್ನೋದೇನು ಬೇಡ, ಅವ್ರು ಕೊಟ್ಟ ಉಡುಗೊರೆಗೆ ದುಗುಣಿ ಉಡುಗೊರೆ ಕೊಟ್ಟು ಸಮಯ ಬಂದಾಗ ನಿಮ್ಮ ಸ್ನೇಹವನ್ನ ನಾವು ಕಳ್ಕೊಳ್ಳೋದಿಲ್ಲ ಅಂತ ಹೇಳ್ಕೊಳ್ಸೋಣ. ಹಾಗೆ ಪೇಶ್ವೆಗಳು ನಮ್ಮ ಸಹಾಯ ಕೇಳಿದ್ದಾರೆ ಅಂತ ನವಾಬರಿಗೂ ಕೂಡ ತಿಳಿಸೋಣ ಅಂತ ನರಸಪ್ಪಯ್ಯ ಸಲಹೆ ಮಾಡ್ತಾರೆ. ಆಗ ನಾಯಕರು ಹೇಳ್ತಾರೆ, ನಿಮ್ಮ ಮಾತಲ್ಲಿ ಮೊದಲರ್ಧ ಆಗಬಹುದು, ಎರಡನೇದು ನವಾಬರಿಗೆ ಸುದ್ದಿ ಯಾಕೆ ಕಳಿಸೋ ವಿಷಯ ಬೇಡವೇ ಬೇಡ. ನಾವು ಅವ್ರಿಗೆ ಸಾಮಂತರೂ ಅಲ್ಲ, ಗೂಢಚಾರರು ಅಲ್ಲ, ಅವ್ರಿಗೆ ಯಾಕೆ ಸುದ್ದಿ ಮುಟ್ಟಿಸ್ಬೇಕು ಅಂತ ಹೇಳ್ತಾರೆ. ಆಗ ನರಸಪ್ಪಯ್ಯ ಹೇಳ್ತಾರೆ, ಪ್ರಭುಗಳು ನನ್ನ ಮಾತಿನಲ್ಲಿ ಇಲ್ಲದ ಅರ್ಥ ಹುಡುಕಬಾರ್ದು. ನಾವು ನವಾಬರ ಸಾಮಂತರು ಅಥವಾ ಅವರ ಗೂಢಚಾರರು ಅಂತ ನನ್ನ ಮಾತಿನ ಅರ್ಥ ಅಲ್ಲ. ಪೇಶ್ವೆಗಳು ನಮ್ಮ ಸ್ನೇಹ ಯಾಚಿಸ್ತಿದ್ದಾರೆ ಅಂತ ತಿಳಿದ್ರೆ ಹೈದರಾಲಿಯವರು ನಮ್ಮ ಮೇಲೆ ಹಾಕಬಹುದಾದ ಲಗಾಮು ಸಡಿಲ ಆಗತ್ತೆ, ನಮ್ಮ ಬಗ್ಗೆ ವಿಶ್ವಾಸ ಮತ್ತಷ್ಟು ಕುದುರುತ್ತೆ ಅಂತ ಅಷ್ಟೇ ನನ್ನ ಯೋಚನೆ ಅಂತ ಪ್ರಧಾನಿಗಳು ಹೇಳ್ತಾರೆ. ಸರಿ, ಅದೇನೇ ಇರಲಿ, ನವಾಬರು ನಾವು ಅವ್ರನ್ನ ನೆಚ್ಕೊಂಡು ಬದುಕ್ತಿದೀವಿ ಅನ್ನೋದು, ನಮ್ಮನ್ನು ನಂಬಿದ ಪೇಶ್ವೆಗಳಿಗೆ ದ್ರೋಹ ಬಗೆಯೋದು ಎರಡೂ ನನಗೆ ಸಮ್ಮತ ಇಲ್ಲ. ನಿಮ್ಮ ಮೊದಲರ್ಧದ ಮಾತನ್ನ ಹೇಗೆ ಬರೆಸ್ತಿರೋ ಬರೆದು ತಂದು ತೋರಿಸಿ, ಮುಂದಿನದನ್ನ ಮುಂದೆ ಯೋಚನೆ ಮಾಡೋಣ ಅಂತ ತಾವೇ ನಿರ್ಧಾರ ತಗೊಂಡ ಹಾಗೆ ಮಧುಕರ್ ನಾಯಕ ಹೇಳ್ತಾನೆ. ಪ್ರಭುಚಿತ್ತ ಅಂತಷ್ಟೇ ನರಸಪ್ಪಯ್ಯ ಹೇಳ್ತಾರೆ. ಉಳಿದವ್ರು ಯಾರು ನಾಯಕರ ಮಾತಿಗೆ ಪ್ರತಿ ಆಡೋದಿಲ್ಲ. ಆದರೂ ಸಭೆ ಸರಸದಲ್ಲಿ ಮುಗೀತಾ ಇದೆ ಅನ್ನೋ ಭಾವನೆ ಯಾರಿಗೂ ಬರೋದಿಲ್ಲ. ಈ ದುಗುಡದಲ್ಲೇನೆ ನಾಯಕರು ಓಲಗವನ್ನ ಮುಗಿಸ್ತಾರೆ. ಇನ್ನು ಬಿದನೂರಿನ ಯುದ್ಧದಿಂದ ಹೈದರಾಲಿಯಿಂದ ಬಾಯಿನ ಉಪಚಾರ ಹೇಳಿಸ್ಕೊಂಡು ಬಂದಾಗಿಂದ ಮದಗರ ನಾಯಕನ ಮನಸ್ಸು ಪೇಶ್ವೆಗಳ ಕಡೆಗೆ ತಿರುಗಿರುತ್ತೆ. ಈಗ ಪೇಶ್ವೆಯವರೇ ನಮ್ಮ ಸ್ನೇಹ ಕೋರಿದ್ದಾರೆ, ಸಭೆ ಆ ಕಡೆ ಒಲವು ತೋರಿದ್ರೆ ಆತನ ಹೃದಯಕ್ಕೂ ಸಮಾಧಾನ ಆಗ್ತಿತ್ತು. ಆದ್ರೆ ಅದು ಆಗೋದಿಲ್ಲ. ಅದಕ್ಕೆ ಪ್ರತಿಯಾಗಿ ತಮ್ಮ ಪ್ರಧಾನಿನೇ ನವಾಬರ ಪಕ್ಷ ವಹಿಸಿ ಮನಸ್ಸಿಗೆ ಸಮಾಧಾನ ಆಗತ್ತೆ ಅಂತ ಅವ್ರು ಹೇಳಿದ್ದು ಈತನಿಗೆ ಮುಳ್ಳು ಮುರಿದಂಗ ಅನ್ನಿಸ್ತಿತ್ತು. ಆ ಮಾತನ್ನ ಬಹಿರಂಗವಾಗಿ ಆಡಿದ್ರೆ ರಾಜ ಮತ್ತು ಪ್ರಧಾನಿ ಇಬ್ಬಣ ಆಗುತ್ತಲ್ಲ ಅನ್ನೋ ಒಂದು ಚಿಂತೆಯಿಂದ ನೇರವಾಗಿ ಆಡಬೇಕಾದ ಮಾತನ್ನ ಆಡ್ಲಿಕ್ಕೂ ಆಗದೆ ಆ ಎರುಸು ಮುರುಸಲ್ಲಿ ಓಲಗವನ್ನು ಮುಗಿಸ್ಕೊಂಡು ಮದಕರಿ ನಾಯಕ ವಿಶ್ರಾಂತಿ ಪಡಿಲಿಕ್ಕೆ ಅಂದ್ಬಿಟ್ಟು ತನ್ನ ಮಗನ ತಾಯಿಯಾಗಿದ್ದ ಪದ್ಮವ್ವ ನಾಗತಿ ಅಂತಃಪುರಕ್ಕೆ ಬಂದಾಗ ಆಕೆ ಹಾಲುಣಿಸ್ತಾ ಇರ್ತಾಳೆ. ಮನಸ್ಸಿಗೆ ಸಂತೋಷ ಅನ್ಸುತ್ತೆ. ಆದ್ರೂ ಕೂಡ ಬೇಕೆನ್ಸಿದ ವಿಶ್ರಾಂತಿಗೆ ಅದು ಸ್ಥಳ ಅಲ್ಲ ಅಂತ ಆತನಿಗನ್ಸಿ ಬಾಗಿಲು ಪಡೆಯೋರ್ತಿಗೆ ನಾವಿತ್ತ ಬಂದ ಸುದ್ದಿಯನ್ನ ನಾಗತಿಯವ್ರಿಗೆ ಹೇಳೋದು ಬೇಡ ಅಂತ ಹೇಳ್ಬಿಟ್ಟು ಮತ್ತೊಬ್ಬ ಪತ್ನಿ ಬಂಗಾರವ್ವ ನಾಗತಿಯ ಅಂತಃಪುರದ ಕಡೆಗೆ ಆತ ಹೊರಡ್ತಾನೆ. ಸದ್ಯಕ್ಕೆ ಕಥೆಯನ್ನ ನಿಲ್ಲಿಸಿರ್ತೀನಿ. ನಮಸ್ಕಾರ.